ಐದನೇ ವಾರದ ಚಟುವಟಿಕೆಗಳು ಗುಂಪು ಮೂರಕ್ಕೆ ಆರು ಮತ್ತು ಏಳನೇ ತರಗತಿ. ಈ ಒಂದು ಚಟುವಟಿಕೆಗೆ ಸಂಬಂಧಪಟ್ಟಂತೆ ಪಾತ್ರಗಳ ಪರಿಶೀಲನೆ ಚಟುವಟಿಕೆ, ತರಗತಿಗೆ ಒಂದು ಸಣ್ಣ ಕಥೆಯನ್ನು ಓದಲು ಹಂಚಿಕೆ ಮಾಡುವುದು. ನಂತರ ಅಣಕು ಪತ್ರಿಕಾ ಸಂದರ್ಶನದಲ್ಲಿ ವಿದ್ಯಾರ್ಥಿಗಳು ಪ್ರಮುಖ ಪಾತ್ರಗಳ ಬಗ್ಗೆ ಸಂದರ್ಶನ ನೀಡುತ್ತಾರೆ. ಇತರ ವಿದ್ಯಾರ್ಥಿಗಳನ್ನು ಇದಕ್ಕೆ ನಿಯೋಜಿಸಲಾಗುತ್ತದೆ. ಪತ್ರಿಕಾ ಪ್ರತಿನಿಧಿಗಳ ಪಾತ್ರಧಾರಿಗಳು ಪಾತ್ರಗಳಿಗೆ ಪ್ರಶ್ನೆಗಳನ್ನು ಕೇಳಬಹುದು. ಈ ಸಂವಾದವನ್ನು ಶಿಕ್ಷಕರು ವಿನ್ಯಾಸ ಮಾಡಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಾಳ್ಳುಪೇಟೆ, ಬಾಳ್ಳುಪೇಟೆ ಕ್ಲಸ್ಟರ್, ಸಕಲೇಶಪುರ ತಾಲೂಕು, ಹಾಸನ ಜಿಲ್ಲೆಯ ಆರು ಮತ್ತು ಏಳನೇ ತರಗತಿ ಮಕ್ಕಳಿಂದ ಈ ಚಟುವಟಿಕೆ.
ನನ್ನ ಹೆಸರು ವತ್ಸಲ ಬಿ ಎಲ್. ನಾನು ಏಳನೇ ತರಗತಿ ವಿದ್ಯಾರ್ಥಿನಿ. ನಾನು ಇಂದು ಒಂದು ಕಥೆಯನ್ನು ಹೇಳುತ್ತೇನೆ. ಪತ್ರಕರ್ತ ಮಿತ್ರರೇ, ನೀವು ಕೇಳುವಿರಾ?
ಕೇಳ್ತೀವಿ.
ನಾನು ಹೇಳುತ್ತಿರುವ ಕಥೆಯ ಹೆಸರು ಅಭ್ಯಾಸ ಬಲ. ಒಂದಾನೊಂದು ಊರಿನಲ್ಲಿ ಓರ್ವ ಕುಂಬಾರನಿದ್ದನು. ಅವನು ಊರ ಹೊರಗಿನ ಗುಡ್ಡದಿಂದ ತನಗೆ ಬೇಕಾದ ಮಣ್ಣನ್ನು ತಂದು ಮಡಿಕೆ ಮಾಡುತ್ತಿದ್ದನು. ಹೀಗೆ ಮಣ್ಣನ್ನು ತರಲು ಅವನು ಒಂದು ಕತ್ತೆಯನ್ನು ಇರಿಸಿಕೊಂಡಿದ್ದನು. ನಡುದಾರಿಯಲ್ಲಿ ಆತ ಕತ್ತೆಯನ್ನು ಮರಕ್ಕೆ ಕಟ್ಟಿಹಾಕಿ ವಿಶ್ರಾಂತಿ ಪಡೆಯುತ್ತಿದ್ದನು. ಒಂದು ದಿನ ಆ ಆತ ಕತ್ತೆಯೊಡನೆ ಬರುವಾಗ ಕತ್ತೆಯನ್ನು ಕಟ್ಟುವ ಹಗ್ಗವನ್ನು ತರಲಿಲ್ಲ. ಮಲಗಲು ಪ್ರಯತ್ನಿಸಿದ. ಆದ ಇದರಿಂದ ಅವನಿಗೆ ಅವನಿಗೂ ವಿಶ್ರಾಂತಿ ಪಡೆಯಲಾಗಲಿಲ್ಲ, ಕತ್ತೆಗೂ ಇದರಿಂದ ಅನುಕೂಲವಾಗಲಿಲ್ಲ. ಆಗ ಅದೇ
ಇಂದು ನಾವು ವತ್ಸಲ ಅವರಿಗೆ ಕೆಲವೊಂದು ಪ್ರಶ್ನೆಯನ್ನು ಕೇಳೋಣ ಬನ್ನಿ. ವತ್ಸಲ ಅವರೇ, ಕುಂಬಾರ ತನ್ನ ಕಷ್ಟವನ್ನು ಏಕೆ ಪಂಡಿತನ ಹತ್ರನೇ ಕೇಳ್ದ? ಬೇರೆಯವರನ್ನು ಕೇಳ್ಬೋದಾಗಿತ್ತಲ್ಲ?
ಬೇರೆಯವ್ರ ಹತ್ರ ಕೇಳ್ಬೋದಿತ್ತು, ಅವ್ನು ಯಾಕೆ ಕೇಳಲಿಲ್ಲ ಅಂತ ಅಂದರೆ ಆ ಗುಡ್ಡದ ಮೇಲೆ ಯಾರೂ ಹೋಗೋ ಬರೋರು ಇರಲಿಲ್ಲ. ಆ ಪಂಡಿತ ಮಾತ್ರ ತಿರುಗಾಡ್ತಿದ್ದ. ಅವ್ನು ಕೇಳ್ದ ಏನು ಸಮಸ್ಯೆ ಅಂತ, ಅದಕ್ಕೋಸ್ಕರ ಅವ್ನು ಅವನ ಹತ್ರನೇ ಅವನ ಸಮಸ್ಯೆನೇ ಹೇಳ್ಕೊಂಡ.
ವತ್ಸಲ ಅವರೇ, ಆ ಕುಂಬಾರ ಗುಡ್ಡದ ಮೇಲೆ ಏಕೆ ಮಣ್ಣು ತರ್ತಿದ್ದ? ಅಕ್ಕಪಕ್ಕದಲ್ಲೇ ತರ್ಬೋದಾಗಿತ್ತಲ್ಲ?
ಅವನು ಅಕ್ಕಪಕ್ಕದಲ್ಲಿ ತರ್ಬೋದಿತ್ತಾಗಿ ಸಮೃದ್ಧವಾಗಿತ್ತು ಅಂತ, ಅವನಿಗೆ ಮಡಕೆ ಮಾಡೋಕ್ಕೆ ತುಂಬ ಅನುಕೂಲವಾಗಿತ್ತು ಅಂತ ಆ ಮಣ್ಣನ್ನು ತಗೊಬರ್ತಿದ್ದ.
ನಮಸ್ತೆ ವತ್ಸಲ ಅವರೇ, ನನಗೆ ಸ್ವಲ್ಪ ಪ್ರಶ್ನೆಗಳು ಗೊಂದಲವಾಗಿದೆ, ನಿಮಗೆ ನಿಮ್ಮ ಹತ್ರ ಉತ್ತರ ಕೇಳಬಹುದಾ?
ಖಂಡಿತ ಕೇಳಿ, ಆನ್ಸರ್ ಮಾಡ್ತೀನಿ.
ಹಾಂ ವತ್ಸಲ ಅವರೇ, ಕುಂಬಾರ ಬರೀ ಕತ್ತೆಯನ್ನೇ ಯಾಕೆ ಮಣ್ಣ ಬೆಟ್ಟದಿಂದ ಮಣ್ಣನ್ನು ತರಲು ಉಪಯೋಗಿಸ್ದ?
ಅವನು ಯಾಕಂದರೆ ಅವನ ಹತ್ರ ಯಾವ ಪ್ರಾಣಿನೂ ಇಲ್ಲದೆ ಇರ್ಬೋದಿತ್ತು, ಕುದುರೆ, ಎತ್ತಿನ ಗಾಡಿ ಏನೂ ಇಲ್ಲ ಅನ್ನೋದಕ್ಕೋಸ್ಕರ ಅವನು ಕತ್ತೆನ ತಾನು ಮಣ್ಣು ತಗೊಬರ
ಪಂಡಿತರೊಡನೆ ಯಾಕೆ ಸಹಾಯ ಕೇಳಿದ?
ಯಾಕೆ ಪಂಡಿತ ಅವನು ಹೋಗೋ ಬರೋ ದಾರಿಲಿ ಅವನೊಬ್ಬನೇ ಕಾಣಿಸಿದ್ದು. ಪಂಡಿತನು ಕೇಳ್ದ ಏನಾಯ್ತು, ಯಾಕೆ ಇದ್ ಮಾಡ್ತಿದ್ಯಾ ಅಂತ. ಅದಕ್ಕೋಸ್ಕರ ಅವನು ಪಂಡಿತನ ಹತ್ರನೇ ಸಹಾಯ ಕೇಳ್ದ.
ವತ್ಸಲ ವತ್ಸಲ ಅವರೇ, ನೀವು ಕತೆ ಹೇಳಿದ್ದರ ಬಗ್ಗೆ ನಮಗೆ ಒಂದು ಸ್ವಲ್ಪ ಗೊಂದಲವಾಗಿದೆ. ಅದರ ಅದರಲ್ಲಿ ಕ್ವಶನ್ ಕೇಳಬಹುದಾ?
ಆ ಕೇಳಿ.
ಆ ಕುಂಬಾರ ಒಬ್ಬನೇ ಏಕೆ ಮಣ್ಣನ್ನು ತರಲು ಹೋಗು ಹೋಗುತ್ತಿದ್ದ? ಅವನಿಗೆ ಹೆಂಡತಿ ಯಾರು ಇರಲಿಲ್ಲವೇ?
ಸಮೇತ ಇರ್ಬೋದು. ಅವನ್ಗೆ ಮಕ್ಳು ಮನೇಲಿ ಯಾರು ನೋಡ್ಕೊಳ್ಳೋರಿಲ್ಲ ಅಂತ ತನ್ನ ಹೆಂಡ್ತಿನೂ ಬಿಟ್ಟೋಗಿರ್ಬೋದು ಅವನ ಮನೇಲಿ.
ಬೆಟ್ಟದಲ್ಲೇ ಏಕೆ ಮಣ್ಣನ್ನು ತರ ತರುತ್ತಿದ್ದ? ಅವರ ಮನೆಯ ಸುತ್ತಮುತ್ತ ಮಣ್ಣು ಇರಲಿಲ್ಲವೇ?
ಮಣ್ಣು ಇರ್ಬೋದಿತ್ತು, ಆದ್ರೂ ಅವನಿಗೆ ಅದೇ ಮಣ್ಣು ಇಷ್ಟ ಆಗಿರ್ಬೋದು, ಇಲ್ಲ ಸಮೃದ್ಧಿ ಆಗಿದೆ ಅಂತ ಅನ್ನಿಸ್ಬೋದು, ಅದಕ್ಕೆ ಹಕ್ಕು ಅಂತ ಅನ್ಕೊಂಡಿರ್ಬೋದು.
ಧನ್ಯವಾದಗಳು ವತ್ಸಲ ಅವರೇ.
ಧನ್ಯವಾದಗಳು ಧನ್ಯವಾದಗಳು.
ಕೇಳಿದ ಪ್ರಶ್ನೆ ನಾವು ಕೇಳಿದ ಪ್ರಶ್ನೆಗೆ ನೀವು ತುಂಬಾ ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಾ. ಹಾಗೆ ಆ ಪ್ರಶ್ನೆಗಳಿಗೆ ನಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದಾಗ ನೀವು ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಾ. ಧನ್ಯವಾದಗಳು.
ಐದನೇ ವಾರದ ಚಟುವಟಿಕೆ ಗುಂಪು ಎರಡಕ್ಕೆ, ಅಂದರೆ ಮೂರರಿಂದ ಐದನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಈ ಚಟುವಟಿಕೆ ಜಾನಪದ ವಿನೋದ ಅಂತ ಚಟುವಟಿಕೆ. ಇದಕ್ಕೆ ಯಾವ ರೀತಿ ಇದೆ ಅಂದರೆ, ಏಕ್ ಭಾರತ್ ಶ್ರೇಷ್ಠ ಭಾರತ್ ಅಡಿಯಲ್ಲಿ ಶಿಕ್ಷಕರು ಆಸಕ್ತಿದಾಯಕ ಶ್ರೀಮಂತ ಪರಂಪರೆಯ ಜಾನಪದ ಕಥೆಗಳನ್ನು ಆಯ್ಕೆ ಮಾಡಿ ಅದನ್ನು ತರಗತಿಯಲ್ಲಿ ಓದಿ ಮತ್ತು ಕೆಲವನ್ನು ವಿದ್ಯಾರ್ಥಿಗಳಿಂದ ಅದರಲ್ಲಿನ ಪಾತ್ರಗಳ ಬಗ್ಗೆ ಅಭಿನಯಿಸಲು ಹೇಳುವುದು.
ನಮ್ಮ ಪಂಚಾಯಿತಿ ಕಟ್ಟೆ.
ನಾನು ಈ ಊರಿನ ದೊಡ್ಡ ಗೌಡ.
ದೇವೇಗೌಡ. ನಾನು ಈ ಊರಿನ ಗ್ರಾಮಸ್ಥ. ಹೆಸರು ಚನ್ನಪ್ಪ ಗೌಡ. ನಾನು ಈ ಊರಿನ ಗ್ರಾಮಸ್ಥ. ಇವರು ನಮ್ಮ ಜಮೀನಿಗೆ ಬೇಲಿ ಹಾಕಿದ್ದಾರೆ.
ಅವ ನಾನು ನಮ್ಮ ಜಮೀನಿಗೆ ಬೇಲಿ ಹಾಕಿದ್ದೀನಿ.
ನಮ್ಮ ಜಮೀನಿಗೆ ಬೇಲಿ ಹಾಕಿದ್ದಾರೆ.
ಹೆಸರು ಮಲ್ಲೇಗೌಡ. ಇವರು ಹೇಳುತ್ತಿರುವುದೇ ಸರಿ.
ಸಾಕ್ಷಿ ಹೇಳಿ.
ನಮಸ್ತೆ ಗೌಡರೇ, ಇವರು ಹೇಳುತ್ತಿರುವುದೇ ಸರಿ. ಐವತ್ತು ವರ್ಷಗಳಿಂದ ಇವರು ಅಲ್ಲಿ ಬೇಸಾಯ ಮಾಡುತ್ತಿದ್ದಾರೆ.
ಇವರು ಎಪ್ಪತ್ತು ವರ್ಷದಿಂದ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದಾರೆ. ಇವರ ಇವರದೇ ಜಮೀನವರಲ್ಲಿ ಅವರು ಬೇಲಿ ಹಾಕಿದ್ದಾರೆ.
ನನ್ನ ಹೆಸರು ಕೆಂಚೇಗೌಡ. ಇವರು ಇವರೇ ಇವರು ಹೇಳುತ್ತಿರುವುದೇ ಸರಿ.
ನೀವು ನೋಡಿಕೊಂಡು ಕೃಷಿ ಮಾಡಬೇಕು.
ಆಯ್ತು.
ಮಾಡಬೇಕು.
ನಾವು ಎಪ್ಪತ್ತು ವರ್ಷದಿಂದ ಇದ್ದೀವಿ. ನಾವು ಎಪ್ಪತ್ತು ವರ್ಷದಿಂದ ಇದ್ದೀವಿ.
ನಾವು ತೀರ್ಮಾನ ಮಾಡಿ ನಾನು ಹೇಳುತ್ತೇನೆ. ಐವತ್ತು ವರ್ಷ ಅವರು ಇದು ಮಾಡ್ತಿರಂತೆ, ಇವರು ಎಪ್ಪತ್ತು ವರ್ಷ ಮಾಡ್ತಿರಂತೆ. ಹಾಗಾದ್ರೆ ಅವ್ರದ್ದೇ ಸರಿ. ಇಲ್ಲ, ಇವರಿಗೆ ನಾನು ಕೊಡ್ತೀನಿ. ಹಾಗಾದರೆ ಇವ್ರದೇ ಸರಿ. ಇವರು ಎಪ್ಪತ್ತು ವರ್ಷ ಇಲ್ಲಿ ವಾಸ ಮಾಡಿದ್ದಾರೆ, ಇವರು ವ್ಯವಸಾಯ ಮಾಡಿದ್ದಾರೆ. ಇವರು ಐವತ್ತು ವರ್ಷ ವ್ಯವಸಾಯ ಮಾಡಿದ್ದಾರೆ. ಹಾಗಾದರೆ ಇವರಿಗೆ ಭೂಮಿ ಕೊಡಲು ಇದು ಮಾಡಿದ್ದಾರೆ, ತೀರ್ಮಾನ ಮಾಡಿದ್ದೇವೆ.
ಐದನೇ ವಾರದ ಚಟುವಟಿಕೆ ಗುಂಪು ಒಂದು ಬಾಲವಾಟಿಕದಿಂದ ಒಂದನೇ ತರಗತಿ ಮತ್ತು ಎರಡನೇ ತರಗತಿ ಮಕ್ಕಳಿಗಾಗಿ ಈ ಚಟುವಟಿಕೆ. ಕಥೆಯ ಸಾರಾಂಶವನ್ನು ಪುನರಾವರ್ತಿಸಿ ಸಾರಾಂಶ ಹೇಳುವುದು. ಒಂದನೇ ವಾರ ಪಡೆದ ಕಥೆಯ ಪುಸ್ತಕದಲ್ಲಿನ ಒಂದು ಕಥೆಯ ಬಗ್ಗೆ ಸುಮಾರು ಐದು ವಾಕ್ಯಗಳಲ್ಲಿ ಕಥೆಯನ್ನು ಓದಲು ಮತ್ತು ಸಂಕ್ಷಿಪ್ತವಾಗಿ ಹೇಳಲು ಮಕ್ಕಳನ್ನು ಪ್ರೋತ್ಸಾಹಿಸಲಾಗುತ್ತದೆ. ಅಂತಹ ಚಟುವಟಿಕೆಯು ಕಥೆಗಳ ಆರಂಭದಿಂದ ಕೊನೆಯವರೆಗೆ ಬಗ್ಗೆ ಯೋಚಿಸಲು ಸಹಾಯ ಮಾಡುತ್ತದೆ. ಇದು ಕಥೆಯ ಪ್ರಮುಖ ಮತ್ತು ಮುಖ್ಯವಲ್ಲದ ಅಂಶಗಳ ನಡುವೆ ವ್ಯತ್ಯಾಸ ಅರ್ಥ ಮಾಡಿಕೊಳ್ಳಲು ಅವರಿಗೆ ಸಹಾಯ ಮಾಡುತ್ತದೆ ಈ ಚಟುವಟಿಕೆ.
ಬಾಯಾರಿದ ಕಾಗೆಯು ಬಂದಿತು. ಅಲ್ಲೇ ಇದ್ದ ಊಜಿಯನ್ನು ನೋಡಿತು. ಅಲ್ಲಿ ನೀರು ಎಟಕಲಿಲ್ಲ. ಅದಕ್ಕೆ ಯೋಚನೆ ಮಾಡಿತ್ತು. ಯೋಚನೆ ಮಾಡಿ ಸಣ್ಣ ಸಣ್ಣ ಕಲ್ಲನ್ನು ತಂದು ಆ ಊಜಿ ಒಳಗಡೆ ಹಾಕಿತು. ಆ ನೀರು ಮೇಲೆ ಅದರ ಒಳಗೆ ಮುತ್ತಿಯನ್ನು ನೋಡಿತು. ಆಗ ತೆಗೆದು ಕೊಟ್ಟಿತು. ಶಕ್ತಿ ಬಂದಿತು. ಹೊಟ್ಟೆ ತುಂಬ ಊಟ ಮಾಡಿತು. ಕಾಡಿನ ರಾಜ ತುಂಬಾ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಆಹಾರವನ್ನು ಹುಡುಕ ಕಾಡಿಗೆ ಹೋಗ್ತಾ ಇತ್ತು. ಒಂದು ಇಲಿಮರಿ ಅಲ್ಲಿ ಕಾಡಿನ ಕೆಳಗೆ ಮಲಗಿತ್ತು. ಅದು ಒಂದು ಇಲಿಮರಿ ಮೈ ಮೇಲೆಲ್ಲ ನಿನ್ನನ್ನು ಇವಾಗಲೇ ತಿಂದಾಕ್ಬಿಡ್ತೀನಿ ಅಂತ ಹೇಳಿ ಹೋಗಿತ್ತು. ಇಲಿತ್ತಂತೆ, ಅದೊಂದು ಚಿಕ್ಕದಾಗಿ ಗೂಡು ಕಟ್ಟಿತ್ತಂತೆ. ಅಲ್ಲೊಂದು ಮೊಸಳೆ ಇತ್ತಂತೆ. ಅವಾಗ ಒಂದ್ ದಿವಸ ಅದು ತಿನ್ಬೇಕು ಆ ಮರಿನ ಅನ್ಕಂತಂತೆ. ಅವಾಗ ನೀನ್ ಯಾಕೆ ಹೀಗೆ ನೋಡ್ತಿದ್ಯಾ?